ಬಳಗದವರಿಗೆ ಹಾಗೂ ನಮ್ಮ ಜೊತೆಗೂಡಿ ಖ್ಯಾತ ಕಲಾವಿದರು.
ಯಾರಿಪ್ಪ ಅವರು?
ಒಂದು ಕರ್ನಾಟಕದಲ್ಲಿ ಮಿಡಿನಾಗರ ಹಾವತ್ತೇಳಿ ಬಿರುದದ.
ಹೌದು ಹೌದು.
ತಮ್ಮದೇ ಆದಂಥದ ಸಾಹಿತ್ಯ ರಚನೆ ಮುಗಿಲೆತ್ತರಕ್ಕೆ ಮುಟ್ಟಿಸಿದಂಥ ಒಳ್ಳೆ ಸಾಹಿತ್ಯಗಾರರು.
ಹೌದು.
ಹೇಳಿದ್ರವರು.
ಏನತ್ತ?
ಗಾಡಿ ಏನೋ ರಾಡ್ಯಾಗ ಸಿಕ್ಕಾದ.
ಹಾ ಹಾ.
ಇದೇ ಕೇಳಿರಿಲ್ಲ ನೀವು? ಹಾ, ಇದು ಇವತ್ತು ಇದು ಹಾಡಿಕೆನೆ ಹಿಂಗೆ ಆಗೋದದ್ರಿ, ಗೊತ್ತದೇನು?
ಯಾಕ್ರಿಪ್ಪ?
ಮನ್ಯಾಗ ಹೆಣ್ತಿ ಗಂಡನ ಆಜ್ಞೆದಾಗ ಇದ್ದಳ ಅಂದ್ರೆ ಗಂಡ ಹೇಳ್ದಂಗೆ ಹೆಣ್ತಿ ಕೇಳ್ತಾಳ.
ಹಾ ಹಾ. ಹೌದು.
ಪರಾಕ ಬಿದ್ದು ಹೆಣ್ತಿ ಕಾಲ ಜಾರಿ ಅಂದ್ರ ಗಂಡನ ಮಾತು ಕೇಳಂಗಿಲ್ಲಕಿ.
ಹಾ.
ಅದರಂತೆ ಇವತ್ತು ಅರಟಾಳ ಲಡಿಕಿ ಯಾಕೋ ಪರಾಕ ಮಾಡ್ಯಾಳ ಅಂದ್ರ ಮತ್ತೊಬ್ಬರ ಬೆನ್ನ ಹತ್ಯಾಳ ಅನ್ನಂಗ ಅರ್ಥ ಬಂಧುಗಳೇ.
ಹಾ ಹಾ. ಹೌದು, ಮಾತೆ ಕೇಳ.
ಇದು ತಾತ್ಪರ್ಯ ಇಟ್ಟೆ, ಮತ್ತೊಂದೇನು ಇಲ್ಲ ನೋಡ್ರಿ.
ಹೌದು
ಬಾರಾಮತಿ ತೇರಾಮತಿ ಬರಗಾಲ ಬಿದ್ದಿತ್ತು.
ಹೌದು. ಹೌದು.
ಹೌದಿಲ್ಲ?
ಹೌದು.
ಬಿಟ್ರು ಯಾರು? ಸ್ವಾಮರಾಯಗೌಡರು, ತುಕ್ಕಪ್ಪರಾಯಗೌಡರು.
ಹೌದು.
ಸಂಚಾರ ಮಾಡ್ಕೋತ ಮಾಡ್ಕೋತ ಎಲ್ಲಿ ಬಂದರು? ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದರು.
ಹೌದು.
ಕುಲಕರ್ಣಿಯವರ ಲಕ್ಷ ಇಡ್ರಿ ವಿಷಯ. ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದ ಬಳಕ ದಿನಂಪ್ರತಿ 700 ಕಿಲ್ಲಾರ ಕೈತಿದ್ರು ಅಣತಮ್ಮರು.
ಹಾ ಹಾ. ಹೌದು.
ಕಿಲ್ಲಾರದೊಳಗೆ ಯಾವಾದೇ ಒಂದು ಆಕಳ ಐತಂದ್ರ ಮೊದಲಿನ ಯಾನ ಹಾಲದವ ನೋಡು, ಗಿಣ್ಣ ಯಾನ ತರದಕ್ಕ ಗಿಪ್ಪದ ಹಾಲ ಗಿಣ್ಣದ ಹಾಲ ತರ.
ಹೌದು.
ಹಾಲ ಹುತ್ತಿನ ಮ್ಯಾಗ ಎರಿತಿದ್ರು.
ಹೌದು.
ಆ ಹುತ್ತಿನ ಮ್ಯಾಗ ಎರೆದ ಬಳಕ ಅಲ್ಲಿ ಒಂದು ಚಿನ್ನ ಆಗ್ಯದ.
ಹಾ ಹಾ.
ಏನು ಆ ಹುತ್ತಿನ ಮ್ಯಾಗ ಹಿಪ್ಪಿ ಸಾರಂಗ್ ಗುಡ್ಡದಲ್ಲಿ ಕೂನ ಅಲ್ಲಿ ಒಂದು ಚಿನ್ನ ಆಗ್ಯದ.
ಹೌದು.
ಆ ಚಿನ್ನದ ಲಕ್ಷಣಗಳು ಏನು?
ಹೌದು ಹೌದು.
ಅವಾಗ ಜಾತಿ ಜ್ಯೋತಿ ಜಕ್ರಾಯ ಮಹಾಳಿಂಗರಾಯ 8 ವರ್ಷದವ್ರಿದ್ರು.
ಹೌದು.
ಹಿಪ್ಪಿ ಸಾರಂಗ್ ಗುಡ್ಡದಿಂದ ಈ ಕಡೆ ಯಾನ ಬರ್ತಿದ್ರು ನೋಡು, ಆ ಸಮಯದಾಗ ಅವರು 8 ವರ್ಷದವರಿದ್ರು.
ಹೌದು.
ಅಲ್ಲಿ ಚಿನ್ನ ಆಗ್ಯಾದ. ಅದೇ ಚಿನ್ನ ಇನ್ನೂ ಗುರುತು ಉಳಿದಾದ. ಅಲ್ಲಿ ಒಂದು ನಾಮ ಬದಲಾಗಿ ಊರ ನಾಮಕರಣ ಬ್ಯಾರೆ ಆಗ್ಯಾದ.
ಹೌದು.
ಊರ ನಾಮಕರಣ ಬ್ಯಾರೆ ಆಗ್ಯಾದ. ಆ ನಾಮಕರಣ ಊರು ಯಾವ್ದದ? ಆ ಹಿಪ್ಪಿ ಸಾರಂಗ ಗುಡ್ಡದೊಳಗೆ ಚಿನ್ನ ಆಗ್ಬೇಕಂದ್ರೆ ಅದ್ರ ಹಿನ್ನೆಲೆ ಒಂದು ದೊಡ್ಡ ಕತಿ ಅದ. ಆ ಕತಿ ಯಾವದ? ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗಾರು ಸರಿ ಉಂಟು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ,
ಹೌದು.
ಲೋಕ ಪಾಲಕ, ದೀನ ದಯಾಳು, ಭಕ್ತವತ್ಸಲನಾದಂಥ ಕರುಣಾನಿಧಿ ಅಪಾತ ಬಾಂಧವ,
ಹಾ ಹಾ.
ಅಣುರೇಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಡಂತ ಜಗದೊಡೆಯ,
ಹಾ.
ಮಕಣಾಪುರ ವಾಸಿ ಸಿದ್ಧರ ಗುರು ಸೋಮಲಿಂಗನ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ,
ಸಲ್ಲಿಸಿ,
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ಮರ್ತ್ಯ ಲೋಕದಲ್ಲಿ ಮಾನವರುದ್ಧಾರ ಮಾಡೋದಕ್ಕಾಗಿ
ಮಾಡಿ ಹೌದು ಹೌದು.
ಗುರುನಾಥಗ ತನ್ನ ಜೊತೆಗೂಡಿ ದರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡೆಯ
ಹೌದು.
ಅರಕೇರಿ ಅರಮನಿ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ,
ಹೌದು.
ಯಾವ ಅರಕೇರಿ ಜಾಲಗೇರಿ ಸಿದ್ದಾಪುರ
ಹೌದು.
ಈ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತಲ್ಲಿಡೇರೆ ಹೊಡೆದು ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ತನ್ನ ರೋಮ ರೋಮಗಳಿಂದ ಸೋಹಂ ಸೋಮೇಶ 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 ನಾಮಗೈದು
ಹೊಡಿದು ಹೌದು. ಹೌದು ಹೌದು. ಯಾರಿಪ್ಪ?
ತ್ರಿಕಾಲದಲ್ಲಿ ಭಕ್ತಿದಲ್ಲಿ ಜಾಗೃತನಾದಂಥ ತಂದಿನಾದ ಸಾಧು ಅಮಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ
ಹೇಳಿ,
ಅಮಶುದ್ಧ ಮುತ್ಯನ ಮಾಯದ ಗುಡ್ಡದ ಮ್ಯಾಗ ಮಾಯದ ಮಗನಾಗಿ ಬಂದಂತ
ಯಾರಿಪ್ಪ ಅವರು?
ಗಂಗೇನಾಡದ ಗೌಡ, ಆರ್ಯಾನಾಡದ ಅರಸ, ಏಳ ಮಠಕ್ಕ ಅಧಿಕಾರನಾದಂಥ ತಂದಿನಾದ ಸಿದ್ಧ ಸುಲ್ತಾನಿ ಮಹಾದೇವಲಿಂಗನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತ,
ಹೌದು. ಒಡಿಯ ಹೇಳುತ್ತಾ,
ಯಾವ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಪುಣ್ಯಪಾವನ ಕ್ಷೇತ್ರನಾದ ಕುಂಬಾರಿ ಗ್ರಾಮದ ಒಡೆಯ,
ಹೌದು. ಹೌದು ಹೌದು. ಯಾರಿಪ್ಪ?
ಈ ಸತ್ಯಸಂಗಕ್ಕೆ ಮೂಲ ಮಾಲಕನಾದಂಥ ಅಮಶುದ್ಧ ಮುತ್ಯನ ಮರಿಮೊಮ್ಮಗನಾದಂಥ ಕುಂಬಾರಿ ಘೇನಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗುತ್ತಿರ್ತಕ್ಕಂಥ ಪ್ರಾತಸ್ಮರಣೀಯ ಗುರುಗಳಾದ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು ಮನಮೀ ಮದಗೊಂಡೇಶ್ವರಪ್ಪಂಗಳ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತ
ಹೌದು. ಹೇಳಿ, ಯಾರಿಪ್ಪ ಅವರು? ಹೌದು. ಹೌದು ಹೌದು. ಯಾರಿಪ್ಪ? ಹೇಳುತ್ತಾ,
ಯಾವ ಮಹಾರಾಷ್ಟ್ರ ರಾಜ್ಯ ಇದು ಗಡಿಭಾಗ,
ಹೌದು.
ಗಡಿನಾಡ ಯಾವುದು ಪುಣ್ಯಪವನ ಕ್ಷೇತ್ರನಾದಂಥ ಮಂಗಳವೇಡ ತಾಲೂಕಾ ಸೋಲಾಪುರ ಜಿಲ್ಲಾ ಗಡಿಭಾಗದಲ್ಲಿ ವ್ಯಾಪಿಸಿಕೊಂಡಂಥ ಲೌಗಾ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ.
ಹೌದು. ಹೌದು, ಯಾರಿಪ್ಪ ಅವರು?
ತಂದಿನಾದಂಥ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಗಾಂಜಿಕೋರರ ದೇವರ ಗಾರುಡ ವಿದ್ಯದ ದೇವರನಾದಂಥ ಸೂರಾಮದೇವಿಯ ಸುತ್ತ ಆಕಾಶ ಭರಮದೇವರ ಪ್ರೀತಿಯ ಕಂದ, ಕಳವಿ ನಾರಾಯಣಗೌಡನ ಅಳಿಯ, ಕನ್ಯೆ ಕಾಮರತಿಯ ಹಿರಿಯ.
ಹೌದು. ಹಾ ಹಾ. ಹೌದು.
ತಂದಿನಾದಂಥ ಉರಿಮಾರಿ ಉಗ್ರಗಣ ದೇವರ ಅವತಾರ ಬೀರೇಶ್ವರ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತ ತಂದಿನಾದಂಥ ಬೀರದೇವರ ಮುತ್ಯನ ಒಂದು ಜಾತ್ರಾ ನಿಮಿತ್ತದ ಅಂಗವಾಗಿ ಇವತ್ತ ಸುತ್ತಮುತ್ತ ಊರದಿಂದ ಗುರು ಶಿಷ್ಯರ ಭೇಟಿ ಆಯಿತು.
ಹೇಳುತ್ತಾ ಹೌದು. ಹೌದು ಹೌದು ಆಗಿದ್ರಿಪ್ಪ.
ಬೀರದೇವರ ಮಹಾಳಿಂಗರಾಯ ಮುತ್ಯ ಹಾಗೂ ಲಾಯಮ್ಮ ತಾಯಿ ಹಿಂಗ ಎಲ್ಲ ಪಲ್ಲಕ್ಕಿ ಏರಿ ಕುತ್ತಂತ ಸಿದ್ಧರಿಗೆ ಕೂಡ ನನ್ನ ಕುಂಬಾರಿ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳುತ್ತಾ ಯಾವ ಪುಣ್ಯಪಾವನ ಕ್ಷೇತ್ರ ಈ ಒಂದು ಲೌಗಾ ಗ್ರಾಮದಲ್ಲಿ ಇಟ್ಟು ಮಳೆ ಆದರೂ ಕೂಡ ಈ ಒಂದು ಸತ್ಯಸಂಘದ ಮ್ಯಾಗ ಪ್ರೇಮ ಹವ್ಯಾಸ ಇಟ್ಟುಕೊಂಡು ನೀವೆಲ್ಲ ಕೂಡಿರಿ ಅಂದ್ರೆ ಬಂಧುಗಳೇ, ಇದಕ್ಕೆ ಒಂದು ಪಾರಮಾರ್ಥ ಕಾರಣದ.
ಹೌದು. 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 ಹೇಳುತ್ತಾ ಹೌದು. ಹಾ ಹಾ. ಹೌದು ಹೌದು.
ಹೌದಲ್ಲ?
ಹೌದು.
ಹೇಳ್ತಾರ ಮಹಾತ್ಮರು, ಅಸೋ ಭಗವತ್ ಪ್ರಾಪ್ತಿ ವಿನಾ ಕರಿ ಸಂಸಾರ ಕ್ಷೀಣ ತ್ಯಾ ಮೂರ್ಖಾಚಿ ಮುಖಾವಲೋಕನ ಕರುಚನ ಎಂದರು.
ಏನತ್ತ? ಹಾ ಹಾ. ಹೌದು ಹೌದು ಹೌದು.
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಕೂಡ ಯಾವ ಪಾರಮಾರ್ಥದಲ್ಲಿ ಭಗವಂತನ ಪವಿತ್ರವಾದಂಥ ನಾಮ ತನ್ನ ಮುಖದಿಂದ ನುಡಿಯಂಗಿಲ್ಲ, ಅಂತ ಶತಮೂರ್ಖನ ಮುಖ ನೋಡಬಾರ್ದ ತಿಳ್ತಾರ ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಇವತ್ತು ನೀವೆಲ್ಲ ಒಳ್ಳೆ ತನುಮನ ಧನದಿಂದ ಮುತ್ಯನ ಜಾತ್ರೆಗೆ ಪಾತ್ರರಾಗಿರಿ. ಎಷ್ಟು ಮಂದಿ ಕೂಡಿರಿ ಎಲ್ಲ ನನ್ನ ಶಿವಶರಣೀಯರ ಬಳಗ, ತಾಯಿ ತಂದೆ ಬಳಗದವರಿಗೆ ಹಾಗೂ ನಮ್ಮ ಜೊತೆಗೂಡಿ ಖ್ಯಾತ ಕಲಾವಿದರು.
ಹೌದು. ಯಾರಿಪ್ಪ ಅವರು?
ಒಂದು ಕರ್ನಾಟಕದಲ್ಲಿ ಮಿಡಿನಾಗರ ಹಾವತ್ತೇಳಿ ಬಿರುದದ,
ಹೌದು ಹೌದು.
ತಮ್ಮದೇ ಆದಂಥದ್ದು ಸಾಹಿತ್ಯ ರಚನೆ ಮುಗಿಲೆತ್ತರಕ್ಕೆ ಮುಟ್ಟಿಸಿದಂಥ ಒಳ್ಳೆ ಸಾಹಿತ್ಯಗಾರರು.
ಹೌದು.
ಹೇಳಿದ್ರು ಅವರು.
ಏನತ್ತ?
ಗಾಡಿ ಏನೋ ರಾಡ್ಯಾಗ ಸಿಕ್ಕಾದ.
ಹಾ ಹಾ.
ಇದೇ ಕೇಳಿರಿಲ್ಲ ನೀವು? ಹಾ, ಇದು ಇವತ್ತು ಇದು ಹಾಡಿಕೆನೆ ಹಿಂಗೆ ಆಗೋದದ್ರಿ.
ರಾಡೆ ಸಿಗುದೇ ಆಗೋದು ಅದು ಹಾಡಿಕೆ.
ಗಾಡಿ ರಾಡ್ಯಾಗ ಸಿಕ್ಕದ.
ಹಾ ಹಾ.
ಇದ್ರ ಇರ್ಲಿ, ಟೈಮ್ ಭಾಳ ಆಗ್ಯದ. ಮಳ್ಯಾಗ ಹೋಗಿ ನೀವು ಯಾಕೆ ಟೇಬಲ್ ಗೀಬಲ್ ತರ್ತೀರಿ, ತೆಳಗ್ ಕುತ್ತಿ ಹಾಡ್ತಾರ, ಅವಸರಕ್ಕೆ ಬೀಳ್ಬೇಡ್ರಿ ಅಂದ್ರೆ ಅವ್ರು. ಅದನ್ನು ಕೇಳಿರಿ ನೀವು, ಹೌದಿಲ್ಲ?
ಹಾ ಹಾ. ಹೌದು.
ಒಂದು 2 ವರ್ಷ ಹಿಂದ ಪಿಂಟು ಮಾಸ್ತರ್ ಟೇಜಿಗೆ ಹೋಗತ್ತಿತ್ತಲ್ಲ ಅಂದ್ರೂ Artal kalmesh mastar ಟೇಜಿಗೆ ಹೋಗಿ ಬರ್ಲ, ಅವ 50 ಕಿಲೋಮೀಟರ್ ದೂರ ಇರಲಿ, ಇಲ್ಲೇ ಬಂದನ್ರಿ, ಟೇಬಲ್ ತಂದಿರಿಲ್ಲ, ಹಿಂದಾಗತ್ತಿತ್ತು.
ಹೌದು. ಹೌದು.
ಈಗ ಹಿಂಗೆ ಯಾಕಾಗ್ತದ ಗೊತ್ತದೇನು?
ಯಾಕ್ರಿಪ್ಪ?
ಮನ್ಯಾಗ ಹೆಣ್ತಿ ಗಂಡನ ಆಜ್ಞೆದಾಗ ಇದ್ದಳ ಅಂದ್ರೆ ಗಂಡ ಹೇಳ್ದಂಗೆ ಹೆಣ್ತಿ ಕೇಳ್ತಾಳ.
ಹಾ ಹಾ. ಹೌದು.
ಪರಾಕ ಬಿದ್ದು ಹೆಣ್ತಿ ಕಾಲ ಜಾರಿ ಅಂದ್ರೆ ಗಂಡನ ಮಾತು ಕೇಳಂಗಿಲ್ಲಕಿ.
ಹಾ.
ಅದರಂತೆ ಇವತ್ತು ಅರಟಾಳ ಲಡಿಕಿ ಯಾಕೋ ಪರಾಕ ಮಾಡ್ಯಾಳ ಅಂದ್ರೆ ಮತ್ತೊಬ್ಬರ ಬೆನ್ನ ಹತ್ಯಾಳ ಅನ್ನಂಗ ಅರ್ಥ ಬಂಧುಗಳೇ.
ಹಾ ಹಾ. ಹೌದು, ಮಾತೆ ಕೇಳ.
ಇದ್ರ ಇದು ತಾತ್ಪರ್ಯ ಇಟ್ಟೆ, ಮತ್ತೊಂದೇನೂ ಇಲ್ಲ.
ಹೌದು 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 ಹೌದು.
ಅವಳು ಈ ಗಂಡಗ ಬಿಟ್ಟಾಳ, ಮತ್ತೊಬ್ಬ ಗಂಡಗೆ ಹಿಡ್ದಾಳ.
ಹೌದು.
ಯಾಕ್ರಿ ಮಾಸ್ತರ?
ಹಾ ಹಾ.
ಇರ್ಲಿ ಇರ್ಲಿ, ಏನು ಮಾತಾಡ್ತಿ ಮಾತಾಡು ಕಲ್ಮೇಶ್ ಮಾಸ್ತರ.
ಹಾ.
ಮದಗೊಂಡ ಮುತ್ತನ ಹಗ್ಗ ಬಹಳ ಉದ್ದದ, ನೀ ಯಾಕಡೆ ಹಾಗ ಮಾಡ್ತಿ ನೋಡುವುದದ.
ಹೌದು ಹೌದು. ಹೌದು.
ಇವತ್ತು ಇದು ಯಾಕಡೆ ಓಡಾಡ್ತಾರಲ್ಲ, ಬೆಕ್ಕದಂಗ ಓಡಾಡು.
ಹೌದು.
ಕುಲಕರ್ಣಿ ಅವ್ರ ಹೇಳೋದದ, ತಿಳಿಸ್ ಹೇಳ್ರಿ.
ಏನತ್ತ? ಹೌದು.
ಗಾಡಿ ರಾಡ ಸಿಕ್ಕಂದ್ರ ಹಗರ್ ಬರಂಗಿಲ್ಲ, ರಾಡಿ ಹಚ್ಕೊಂಡೇ ಬಂದದ, ಮಗ್ಗಲ ಕೊಂಟ್ರಿ ಅಂದ್ರೆ ಹಚ್ಚಿನೇ ಹೋಗ್ತದಂತೆ ತಿಳ್ಕೋದು.
ಹೌದು, ನೀವು ಹಚ್ಚಿ.
ಇವತ್ತ ಮೊದಲು ಬಂದಿದೆವು, ಮೊದಲು ದೂರಿಂದ ಬಂದಿದೆವು, ಸನಿದ ಬರಬೇಕಾಗಿತ್ತು. ಭಂಡಾರಿ ಹಿಂಗಾಗಿ ನಾವು ಜಲ್ದ ಬರ್ಲಿಕ್ಕಂದ್ರೆ ಒಂದಿನ ಬಂದಾಗ್ತದತ್ತಾರ ಅವರು.
ಆಹಾ ಹಾ.
ಆ ಕಲ್ಮೇಶ್ ಮಾಸ್ತರ, ಏಸು ಟೇಜಿಗೆ ಹೋದೆಪ್ಪ ಮೊದಲು ನೀ?
ಆಹಾ. ಆ.
ರೂಟೇಶನ್ ನಮ್ಮದು ತಪ್ಪದು ಖರೆ.
ಹೌದು.
ನಾವು ಶಿವಣಿಗೆ ಮ್ಯಾಗಿಂದ ಬರಿಬೇಕಾಗಿತ್ತು.
ಹೌದು.
ಉಮದ್ಯಾಗ ಅಲ್ಲೇ ಹೊಯ ಹೊಡೆದು ಬಂದೆವು, ಕೆಟ್ಟ ಕೆಸರು ರೀ.
ಹೌದು.
ನಡು ದ್ರಾಕ್ಷಿ ಭಾಗತ್ತಾದ ನೀವೆಲ್ಲ ನೋಡಿರ್ಬೇಕು. ಆ ರೂಟಿಲಿ ಬಂದಿದ್ದೆವು. ಅಲ್ಲಿ ರಾಡಿ ಅದೋ ಏನು ಡಾಂಬ್ರಿ ಅದೋ ನೀವೇ ಹೇಳ್ರಿ, ನಾ ಮಾತಾಡವಲ್ಲ ಅದು.
ಹಾ ಹಾ.
ನಿಮ್ಮ ಭಾಗದಾಗ ಅಲ್ಲಿ ಅಲ್ಲಿ ಅಡವಿ ವಸ್ತಿ ಹೊಲ್ದಂದು ಬರ್ತದಂದ್ರೆ ಅಲ್ಲಿ ರಾಡಿ ಇದ್ದಿರ್ಬೋದಲ್ಲ, ಅದಿಲ್ರಿ.
ಇಟ್ಟಲ್ವಾಡಿ ಬಲ್ಲಿ.
ಮಳಿ ಬರ್ಲಾಗತ್ತದ ತಿಳಿಗೆ ಹಾಡಿ ಬಂದದ, ಪರಾಗ್ ಬಿದ್ದ ಮಳಿ ಬಂದಾಗಿತ್ತಂದ್ರೆ ಕೆಸರಾಗ ಚಾಕ್ ಅಲ್ಲೇ ತಿರುಗುತ್ತಿತ್ತು. ನಮ್ಮ ಹಾಡಿ ಕಲ್ಲೇ, ಇವ್ರದ್ದು ಇಲ್ಲೇ,
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಒಳ್ಳೆ ಕಲಾವಿದರದಾರ. ಅರಟಾಳ ಉಭಯ ಕಲಾವಿದರಿಗೆ ಹಾಗೂ ನನ್ನೆಲ್ಲ ಶಿವಶರಣಿಯರಿಗೆ ತಮ್ಮೆಲ್ಲರ ಹೃದಯ ಆತ್ಮದಲ್ಲಿ ಸದಾನಕಾಲ ವ್ಯಾಪಿಸಿಕೊಂಡಂಥ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿಗೆ ಏನು ಸಿದ್ಧಮುತ್ತನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದು. ಹೇಳಿ.
ಇವತ್ತ ಇರ್ಲಿ ಇರ್ಲಿ, ಕಪ್ಪಿದ್ರಿ ಕಪ್ಪಿಗೆ ಅನ್ಸದ ಬರೇ.
ಆ
ಇರ್ಲಿ ಬಿಡ್ರಿ. ಹಾವು ಹಿಡ್ಯಾವ ಮಗಲ ಬಂದನ್ರಿ, ಕಪ್ಪಿಗೆ ಅನ್ಸ್ತೀರಿ. ಪಿಂಟು ಮಾಸ್ತರ್ ಅಂದ್ರೆ ಚಲೋ ಚಲೋ ಹಾವು ಒಳಗೆ ತೆಳಗ್ ಕೆಡಿ ಒಳಗಿನ ಹಾಲು ನೋಡವನ.
ಹೌದು.
ಅದ್ರಾಗ ಮಗಲಾಗ ಮಿಡಿನಾಗರ ಹಾವು ಬಂದದ.
ಹೌದು.
ಕಲ್ಮೇಶ್ ಮಾಸ್ತರ ಇವತ್ತು ಭಾಳ ದಿನಕ್ಕೆ ಕೂಡ್ಸ್ಯಾರ. ನಮ್ಮ ಫ್ಯಾಕ್ಟ್ರಿ ಸಾಹೇಬ್ರು ಹೇಳಿದ್ರು, ನಾವೇ ಭಾಳ ದಿನದ ಮ್ಯಾಗ ಕೂಡ್ಸಿದೇವು ಅಂತೇಳಿ.
ಏನತ್ತ? ಹೌದು.
ಅವ್ರು ಏನಂದ್ರು, ಸಂಜೆ 6ಕ್ಕೆ ಚಾಲು ಆಗಿ ನಸ್ಕಿನ 6 ತನ ಆಗಲಿ, ಇದೊಂದು ಫ್ರೀದಾಗ ಆಗಲಿ ಅಂದ್ರೆ ಅವರು.
ಹಾ ಹಾ.
ಅವ್ರೇ ಅಂದಾರಿಲ್ರಿ.
ಹೌದು.
ಇದೊಂದು ಕಲ್ಮೇಶ್ ಮಾಸ್ತರ್ ನಿಮ್ಮ ಮಠ ಮನೆ ಅವ್ನು ಸುಮ್ಮ ಹಂಗೆ ಹಚ್ಚುಡ್ರಿ ನೋಡೋಣ ಹೋಗತಾನೇನಿಲ್ಲ, ಬರೇ ಡಾಂಬಿಕನೇನು ಖರೇನ ತಿಳಿಬೇಕಿದು.
ಹೌದು.
ಹೌದಿಲ್ರಿ? ಇದೊಂದು ಕಲ್ಮೇಶ್ ಮಾಸ್ತರ್ ಹಂಗೆ ಹಚ್ಚುಟ್ರಿ. ಹಾ, ಇದೊಮ್ಮೆ ಹೋಗಪ್ಪ ಮತ್ತೊಮ್ಮೆ ಕೂಡಿಸ್ತೇವೆ ಆ ಎಳ್ಯಾಗ ನಿನಗೆ ಅದ್ರ ರೊಕ್ಕ ಕೊಡ್ತೇವೆ ಕರಿ, ಇದು ಮಠ ಮನೆಗೆ ಬಂದಿದ್ದು ಇದೊಮ್ಮೆ ಹೋಗಣ್ರಿ, ಇದು ಎಟ್ಟು ನಡೀತದ ಗೊತ್ತಾಗತ್ತದ, ಇದು ಎಟ್ಟು ಡಾಂಬಿಕ್ ಅದೋ ಏನು ಸತ್ಯ ನಡೀತದ ಅನ್ನೋದು.
ಹೌದು ಹೌದು.
ಕಲ್ಮೇಶ್ ಮಾಸ್ತರ ಕೂರಿಗೆ ನೀ ಕಟ್ಟಿದಿ, ಇಷಯ ದೈವದವ್ರು ಯಾವಾಗ ನಡಸತ್ರಿ ಹೇಳ್ರಿ, ಅದೇ ನಡೆಸುದದ.
ಹಾ ಹಾ. ಹೌದು. ಹೌದು.
ಯಾವಾಗ ನಡ್ಸೋಣ್ರಿ? ಅದಾಗಿರೈತೆ. ಮತ್ತೊಂದು ಯಾವ್ದು ಇಡ್ರಿ, ಮತ್ತೊಂದು ಇಡ್ರಿ. ಕಂಬಳಿ ಭಂಡ್ರ ಇಡೋನು. ಹಾ, ನೀವು ದೈವದವ್ರಿಗೆ ಕೇಳ್ತ ಆಯ್ತು. ಒಂದು ಹ್ಞೂ ರೀ, ನೀವು ಯಾವ್ದು ಹೇಳ್ತೀರಿ ಅದು? ಹಾ, ಜನ್ಮ ಕೊಟ್ಟ ತಾಯಿ ಶ್ರೇಷ್ಠ ಏನ್ ಕೈ ಹಿಡಿದು ಬಂದಂತ ಹೆಂಡತಿ ಶ್ರೇಷ್ಠ?
ಹಾ ಹಾ. ಹೌದು ಹೌದು.
ಹೌದಲ್ರಿ? ಅತ್ತೆ ಸಸಿನೇ ಬರ್ತದ ಇದು.
ಹೌದು.
ಜನ್ಮ ಕೊಟ್ಟದ ತಾಯಿ ಶ್ರೇಷ್ಠ ಏನ್ ಕೈ ಹಿಡಿದಂತ ಹೆಂಡತಿ ಶ್ರೇಷ್ಠ?
ಹೌದು.
ಕಲ್ಮೇಶ್ ಮಾಸ್ತರ ಕುರಿಗೆ ಕಟ್ಟಿದಿ, ಹಿಂದ್ರಗಡೆ ಬಂದು ಗಡಬಡ್ಲಿ ಈಶೆ ಹಿಡಿಯ Alagi pintu mastar ಅಲ್ಲ.
ಹೌದು.
ಯಾವಾಗ ಈಶೆ ಹಿಡ್ಕೋತಿ ಹಿಡ್ಕೋ. ಓ ದಾದಾ 5 ಮಿನಿಟ್ ಖಾಲಿ ಬಸ ಜಾಲ ಏ ಗಾಣ ಮಾಡತ್ತಾನ ಲಾಭ ಮಾಡ.
ಅಟ್ಟೆ.
ಯಾವಾಗ ಈಶಾ ಕಲ್ಮೇಶ್ ಮಾಸ್ತರ್ ಹಿಡ್ಕೋತಾರ ಹಿಡ್ಕೋಲಿ.
ಹೌದು.
ಯಾನ ತಾಯಿ ಹಿಡಿದ್ರು ಹೆಣ್ತಿ ನನಗೆ ಉಳಿಲಿ, ಹೆಣ್ತಿ ಹಿಡಿದ್ರು ತಾಯಿ ಉಳಿಲಿ.
ಹೌದು.
ಹೌದಲ್ರಿ?
ಹೌದು.
ಇವತ್ತು ಕರಾರ 6 ಗಂಟೆ ತನದ. ಈ ವಿಷಯದಾಗ ಕಲ್ಮೇಶ್ ಮಾಸ್ತರ ಜೀಪ್ ಅರಟಾಳಕ ಹೋಗಲಾರ್ದಂಗ ಮಾಡ್ಲಿಕ್ಕಂದ ನಾಳೆಗೆ ಪಿಂಟು ಮಾಸ್ತರ್ ಕರಿಬೇಡ್ರಿ. ಇವತ್ತು ವಿಷಯ ಹೌದ ನಂಗೆ ಅಡಿಕೆ ಆಗ್ಬೇಕು. ಹೌದಲ್ಲ? ಹಾ, ಮುಂಜಾನೆ ಬಾರತ್ತರ ಆಗ್ಬೇಕಂತ ಹೇಳಿದ್ರು ಅವರು.
ಹೌದು.
ಹಾ ಹಾ, ಇರ್ಲಿ ಇರ್ಲಿ. आमचं मार्ग नाही हो, आमचं मार्ग नाही आमच्याकडं, नाही ಮಾರ್ಗ नाही. ಅದಕ್ಕೆ ಇನ್ನೊಂದು ವಿಶೇಷ ಸೂಚನೆ ಏನು ಕೊಟ್ಟರು ಕುಲಕರ್ಣಿ ಅವ್ರ?
ಆಹಾ.
ಸಿದ್ಧಟ್ಟಿಗೆ ಒಳಗಿಂದ ಅತ್ತಿ ಸಸ್ಯದ ಉದಾಹರಣೆ ಕೊಡ್ಬೇಕತ್ತ. ಇದು ಒಂದು ಇದು ಹೆಚ್ಚಿನ ಗುದುಮುರಿಗೆ ಅದ ನೋಡ್ರಿ ಇಲ್ಲಿ.
ಹೌದು.
ಹಾ, ಇದು ಸಿದ್ಧಟ್ಟಿಗೆ ಒಳಗೆ. ಅದಕ್ಕೆ ಇರ್ಲಿ, ಒಂದು ವಿಷಯ ಕೇಳೋದದು ಇಲ್ಲಿ ಹಾಲು ಮತದಾಗನು ನಡಿಲಿ ಅಂತೇಳಿ ಹಿರಿಯರಲ್ಲಗತ್ತಾರ.
ಹೌದು.
ಸಿದ್ಧ ಎಟ್ಟಿಗೆ ಈ ವಿಷಯ ನಡಿಬೇಕಾಗ್ಯದ ಇಲ್ಲಿ. ಯಾಕಂದ್ರ ಏನಾರ ಅನವತ್ತನವ ಅವರು ಸಾವಿರಾರು ಮ್ಯಾಳಿಗೆ ಸಾಹಿತ್ಯ ಕೊಟ್ಟು ಗುರುವಾಗ್ಯಾರ.
ಹೌದು.
ಅವರಲ್ಲಿ ಜ್ಞಾನ ಬಳಕೋದದ.
ಹೌದು.
ಅವರಿಗೆ ನಾವು ಎಷ್ಟು ಕಚ್ಚಾಡ್ತೇವು ಅಟ್ಟು ನಿಮಗೆ ಲಾಭ ಅದ.
ಹೌದು.
ಮತ್ತು ನೀವು ಕೂತೆ ಸುಮ್ಮ ನೀವು ಕಚ್ಚಾಡ್ಲಕತ್ತೀರಿ ಅಂದ್ರೆ ನಮಗೆ ಲಾಭ ಅದ.
ಹಾ ಹಾ.
ಅದಕ್ಕೆ ನೀವು ಸಮಾಧಾನ ರೀ. ಇವತ್ತು ಕಚ್ಚಾಡಿ ಹಾಕಿರ್ಲಿ ಅರಟಾಳದ ನೋಡ್ಲಿಕ್ಕೆ ನೋಡ್ರಿ ಹ್ಯಾಂಗದ, ಒಳ್ಳೆ ಆಕಳದ.
ಹಾ. ಹೌದು ಹೌದು, ಖಿಲಾರಿ.
ಅದಿಲ್ಲ ಸುಮ್ಮ ಮಗಲ ಕರ ಬಂದದ್ರಿ, ಹಾಲು ಕುಡಿಸ್ತದದು.
ಹೌದು. ಹೌದು.
ನಾ ಅಟ್ಟೆ ಕುಡಿಯಂಗಿಲ್ಲ, ನಿಮಗೂ ಕುಡಿಸಿನೇ ಹೋಗೋದದ.
ಹಾ ಹಾ.
ಖರೆ ಆಕಳು ಏನೋ ಬೆದರಿ ಕಾಲು ಎತ್ತಲಗತ್ತಂದ್ರ
ಕಾಲೇ ಕಟ್ಟು,
ದಳಿ ದಳಿ ಹಾಕೋದ್ರಿ.
ದಳಿ ಹಾಕಿ ಹಿಂಡ್ಕೋಬೇಕಪ್ಪ.
ದಳಿ ಹಾಕಿದ್ರು ನಾವು ಆಟಾಪ್ಸ್ಲಿಲ್ಲ ತಿಳ್ಕೊರಿ.
ಹಾ.
ಈ ಕಡೆ ಈ ಕಡೆ ಇಂಜೆಕ್ಷನ್ ಬಂದವ, ಮಗಲಾಗ ಒಂದು ಇಂಜೆಕ್ಷನ್ ಹೊಡೆದ್ರೈತ ತಾನೇ ತರ ಬಿಡ್ತದ ಅದು.
ಹೌದು.
ಅದಕ್ಕೆ ಒಂದು ಇಂಜೆಕ್ಷನ್ ಏನು ಹಾಕೋದು ವಿಷಯ ನೋಡ್ರಿ.
ಏನು
ಬಾರಾಮತಿ ತೇರಾಮತಿ ಬರಗಾಲ ಬಿದ್ದಿತ್ತು, ಹೌದಿಲ್ಲ?
ಹೌದು. ಹೌದು. ಹೌದು.
ಬಿಟ್ರು ಯಾರು? ಸ್ವಾಮರಾಯಗೌಡರು, ತುಕ್ಕಪ್ಪರಾಯಗೌಡರು.
ಹೌದು.
ಸಂಚಾರ ಮಾಡ್ಕೋತ ಮಾಡ್ಕೋತ ಎಲ್ಲಿ ಬಂದರು? ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದರು.
ಹೌದು.
ಕುಲಕರ್ಣಿಯವರ ಲಕ್ಷ್ಯ ಇಡ್ರಿ ವಿಷಯ. ಹಿಪ್ಪಿ ಸಾರಂಗ್ ಗುಡ್ಡಕ್ಕೆ ಬಂದ ಬಳಕ ದಿನಂಪ್ರತಿ 700 ಕಿಲ್ಲಾರ ಕೈತಿದ್ರು ಅಣತಮ್ಮರು.
ಹಾ ಹಾ. ಹೌದು.
ಕಿಲ್ಲಾರದೊಳಗೆ ಯಾವಾದೇ ಒಂದು ಆಕಳ ಐತಂದ್ರ ಮೊದಲಿನ ಯಾನ ಹಾಲದವ ನೋಡು, ಗಿಣ್ಣ ಯಾನ ತರದಕ್ಕ ಗಿಪ್ಪದ ಹಾಲ ಗಿಣ್ಣದ ಹಾಲ ತರ ಹಾಲ ಹುತ್ತಿನ ಮ್ಯಾಗ ಎರಿತಿದ್ರು.
ಹೌದು. ಹೌದು.
ಆ ಹುತ್ತಿನ ಮ್ಯಾಗ ಎರೆದ ಬಳಕ ಅಲ್ಲಿ ಒಂದು ಚಿನ್ನ ಆಗ್ಯದ.
ಹಾ ಹಾ.
ಏನು ಆ ಹುತ್ತಿನ ಮ್ಯಾಗ ಹಿಪ್ಪಿ ಸಾರಂಗ್ ಗುಡ್ಡದಲ್ಲಿ ಕೂನ ಅಲ್ಲಿ ಒಂದು ಚಿನ್ನ ಆಗ್ಯದ.
ಹೌದು.
ಆ ಚಿನ್ನದ ಲಕ್ಷಣಗಳು ಏನು?
ಹೌದು ಹೌದು.
ಅವಾಗ ಜಾತಿ ಜ್ಯೋತಿ ಜಕ್ರಾಯ ಮಹಾಳಿಂಗರಾಯ 8 ವರ್ಷದವ್ರಿದ್ರು.
ಹೌದು.
ಹಿಪ್ಪೆ ಸಾರಂಗ್ ಗುಡ್ಡದಿಂದ ಈ ಕಡೆ ಯಾನ ಬರ್ತಿದ್ರು ನೋಡು, ಆ ಸಮಯದಾಗ ಅವರು 8 ವರ್ಷದವರಿದ್ರು.
ಹೌದು.
ಅಲ್ಲಿ ಚಿನ್ನ ಆಗ್ಯಾದ. ಅದೇ ಚಿನ್ನ ಇನ್ನೂ ಗುರುತು ಉಳಿದಾದ. ಅಲ್ಲಿ ಒಂದು ನಾಮ ಬದಲಾಗಿ ಊರ ನಾಮಕರಣ ಬ್ಯಾರೆ ಆಗ್ಯಾದ.
ಹೌದು.
ಊರ ನಾಮಕರಣ ಬ್ಯಾರೆ ಆಗ್ಯಾದ. ಆ ನಾಮಕರಣ ಊರು ಯಾವ್ದದ? ಆ ಹಿಪ್ಪಿ ಸಾರಂಗ ಗುಡ್ಡದೊಳಗೆ ಚಿನ್ನ ಆಗ್ಬೇಕಂದ್ರೆ ಅದ್ರ ಹಿನ್ನೆಲೆ ಒಂದು ದೊಡ್ಡ ಕತಿ ಅದ. ಆ ಕತಿ ಯಾವದು?
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ಸಿದ್ಧಟಿಗೆ ವಿಷಯ ಬರ್ಬೇಕು. ಯಾಕಂದ್ರೆ ಇದೆಲ್ಲ ಪಲ್ಲಕ್ಕಿ ಏರಿ ಕುತ್ತರ ಸಿದ್ಧರು.
ಹೌದು.
ಆ ಕತಿ ಮಹಾತ್ಮರ ಮಾಡದಂತ ಕತಿ ಇವತ್ತ ಅವ್ರ ಬಾಯಿಲಿ ಕೇಳೋದದ.
ಹೌದು.
ಇನ್ನೊಂದು ಮಾತೇನು ಕೇಳೋದು?
ಏನ್ರಿಪ್ಪ?
ಮಹಾಳಿಂಗರಾಯ ಮುತ್ಯ ಒಂದು ಬಿಟ್ಟು ಎರಡು ಲಗ್ನ ಅದ.
ಹೌದು.
ವಿಷಯ ಕೇಳ್ರಿ, ಇವತ್ತು ಸಿದ್ಧಟಿ ಒಳಗೆ ನಡಿಬೇಕಾಗ್ಯದ. ಮೊದಲಿನಕ್ಕಿ ಲಕ್ಷ್ಮೀದೇವಿ, ಎರಡನೇದಕ್ಕಿ ಈರಮ್ಮ ತಾಯಿ.
ಹೌದು. ಹೌದು.
ಹೌದಲ್ರಿ?
ಹೌದು.
ಲಕ್ಷ್ಮೀದೇವಿ ಮೊದಲಿನ ಕ್ಯಾನ್ ಇದ್ದಳು ನೋಡು.
ಹಾ ಹಾ.
ಸಿದ್ಧ ಮಹಾಳಿಂಗರಾಯ ಮುತ್ಯ ಎರಡನೇ ಲಗ್ನ ಆಗಬೇಕಂದ್ರ ಆ ಲಕ್ಷ್ಮೀದೇವಿ ಹಸುನೀಗದ ಬಳಕ ಲಗ್ನ ಅದೋ ಏನ ಅವಳು ಇರುತ್ತನೇ ಲಗ್ನ ಅದೋ?
ಹೌದು ಹೌದು ಹೌದು.
ಮೊದಲೇನ ಹೆಂಡತಿಗೆ ಸಿದ್ಧ ಮಹಾಳಿಂಗರಾಯ ಮುತ್ತೆ ಬಿಡ್ಬೇಕಂದ್ರೆ ಹಿಂದೆ ಏನ ಕಾರಣದ?
ಹೌದು.
ವಿಷಯ ನೋಡ್ರಿ ಹೆಂಗದ ಸಿದ್ಧಟಿಗೆ. ಮೊದಲೇನ ಏನ ಹೆಂಡತಿ ಲಕ್ಷ್ಮೀದೇವಿ ಅದಾಳಲ್ಲ, ಸಿದ್ಧ ಮಹಾಳಿಂಗರಾಯ ಮುತ್ಯ ಅಮಸಿದ್ಧ ಮುತ್ಯನ ಮಠ ಮನಿ ಒಳಗ ಹ್ಯಾಂಗ ಬಬಲಾದಿ ಕೊಂತೆವಾಯಿಗೆ ಬಿಳಿಯಾಣ ಸಿದ್ಧ ಮುತ್ಯ ಧಿಕ್ಕಾರ ಮಾಡದ ನೋಡು.
ಹಾ ಹಾ. ಹೌದು.
ಅದರಂತೆ ಸಿದ್ಧ ಮಹಾಳಿಂಗರಾಯ ಮುತ್ಯ ಮೊದಲಿನ ಹೆಂಡತಿಗೆ ಬಿಡಬೇಕಂದ್ರ ಹಿಂದೆ ಏನ ಕಾರಣದ?
ಹೌದು ಹೌದು ಹೌದು.
ಇದ್ರೊಳಗೆ ಏನು ಕುಡುಪದ ಹೇಳ್ತ ಕೇಳ್ರಿ. ಮುಂದ ಮಹಾಳಿಂಗರಾಯ ಮುತ್ಯ ಸವಿಲಾರ್ದಂತ ಒಂದು ಭಕ್ತಿ ಮಾಡ್ಯಾನ.
ಹೌದು.
ಹೌದಿಲ್ಲ? ಯಾರ್ದು? ಬೀರದೇವರ ಮುತ್ಯ ಅಂದು.
ಹೌದು.
ಇಲ್ಲಿ ಏನ ಕೇಳೋದದ?
ಏನ್ರು?
ಬೀರದೇವರ ಮುತ್ಯ ಮಹಾಳಿಂಗರಾಯ ಮುತ್ಯಾಗ ಹಚ್ಚಿ ಹುಲಿ ಹಾಲು ತಗೊಂಡ ಬಾ ತಿಳಿ ಪರೀಕ್ಷೆ ಇಟ್ಟ.
ಹೌದು.
ಕಾಡವನದ ಪ್ರಾಣಿ ಯಾರು? ರಾಜ ಯಾರು? ಪ್ರಾಣಿಗಳ ರಾಜ ಸಿಂಹದ.
ಹೌದು.
ಸಿಂಹದ ಹಾಲು ಬೇಡಿಲ್ಲ, ಹುಲಿ ಹಾಲು ಬೇಕಂತ ಹೇಳ್ಯಾನ.
ಹೌದು ಹೌದು.
ಹುಲಿ ಹಾಲೇ ಯಾಕೆ ಬೇಕಂದ?
ಹಾ ಹಾ.
ಗುರುವಿಗೆ ಹುಲಿ ಹಾಲು ತಗೊಂಡು ಬಂದು ಕುಡಿಬೇಕಂದ್ರ ಮಹಾಳಿಂಗರಾಯ ಮುತ್ಯಂದು ಲಗ್ನ ಆಗಿತ್ತೋ ಏನ ಇಲ್ಲೋ?
ಹೌದು ಹೌದು.
ಆಗಿತ್ತಂದ್ರ ಮೊದಲಿನ ಹೆಂಡತಿ ಇದ್ದಾಳಾಗ ಹೋಗಿ ಹಾಲು ತಂದಾನೋ ಏನ ಎರಡನೇ ಹೆಂಡತಿ ಮಾಡಿಕೊಂಡ ಬಳಕ ಹಾಲು ತಂದಾನು?
ಹೌದು.
ಸುಮ್ಮ ಹೊಸ ಹೊಸ ವಿಷಯ ಇವತ್ತು ಕಲ್ಮೇಶ್ ಮಾಸ್ತರ್ ಕೆದರಿ ನೋಡೋದದ.
ಹಾ ಹಾ.
ಹೌದಿಲ್ರಿ?
ಹೌದು.
ಇದು ಸುಮ್ಮ ಯಾರು ಕೇಳ್ಯಾರಿಲ್ಲ ಗೊತ್ತಿಲ್ಲ, ಖರೆ ನಾವು ಇವತ್ತು ಕೆದರು ಆ ಕಡೆ ಹಂತದ ಬಂದದ.
ಹಾ.
ಎಟ್ಟು ಹಿಂಡ್ಕೋತಿರಿ ಹಿಂಡ್ಕೋರಿ, ಖರೆ ಮ್ಯಾಗ ತಪ್ಪಡಿಸಿಂಡ್ರಿ. ಎಮ್ಮಿಗೆ ತಪ್ಪಡಿಸಲಕ್ ಬರ್ತದ, ಆಕಳಿಗೆ ತಪ್ಪಡಿಸಲಕ್, ಖರೆ ಸುಮ್ ತಿಕ್ಕೇಡ್ರಿ ಹಿಂಡ್ರಿ ನಾವ್ನ.
ಹೌದು, ಸಮಾಧಾನ ಮಾಡಿ ಹಿಂಡ್ಕೋರಿ.
ಹೌದಲ್ಲ?
ಹೌದು.
ಖರೆ ಏನು ಮಾಡೋದು, ಆಕಳ ಹಚ್ಚಗೋಲಾಗ್ಯದ್ರಿ.
ಹಾ.
ಹ್ಞೂ, ಗಾಡಿ ಯಾರಿ ಸಿಕ್ಕಿ ಬಿದ್ದದ, ಇಲ್ಲಿ ಸಿಕ್ಕಿ ಬಿದ್ದದ.
ಹೌದು ಹೌದು.
ಹಿಂಗೆ ಯಾಕೆ ಮಾಡ್ತದಂದ್ರ ಅದು ಬ್ಯಾರೆ ಕಡೆ ಲಕ್ಷ ಇಟ್ಟದಂತೆ ತಿಳ್ಕೋದೆ.
ಹೌದು ಹೌದು.
ಅದಕ್ಕೆ ಇರ್ಲಿ, ಶೇವಟಿ ಹ್ಯಾಂಗದ, ಸತ್ಯ ಸಂಘ ಇರಲು ತೀರ್ಥ ಎತ್ತಕ್ಕೆ, ಸತ್ಯ ಶರಣರ ಸಂಘ ಇರಲು ತೀರ್ಥ ಎತ್ತಕ್ಕೆ, ನಿತ್ಯ ಜ್ಞಾನಿಯಾದ ಬಳಿಕ ಚಿಂತೆ ಏತಕ್ಕೆ.
ಹೌದು. ಹೌದು ಹೌದು.
ಈ ಜೀವನದಾಗಿ ಚಿಂತೆ ಮಾಡೋದು ಬೇಡ. ಕಲ್ಮೇಶ್ ಮಾಸ್ತರ್ ಶೆಕ್ಕಾರ ಅಂದ್ರೆ ಇವತ್ತ ಕುಸ್ತಿ ಚಲೋ ನೋಡ್ಲಿಕ್ಕೆ ಕೂಡಿರಿ. ಸುಮ್ಮಿದ ಮೊದಲ ತಳಪಾಯ ಹಾಕಿದೆವು.
ಏನ್ರಿ?
ಹೌದು.
ಎರಡರದ ಸುಮ್ಮ ತೂಕ ನಿಮ್ಮ ಕೈಯಾಗ ಯಾವಾಗ ವಜ್ಜೆ ಆಗ್ತದ, ಯಾವಾಗ ಸುಮ್ಮ ಹೆಂಗೆ ಹೆಂಗೆ ಹಗರ ಆಗ್ತದ ನೋಡೋದದ.
ಹೌದು.
ಅದಕ್ಕೆ ಒಂದು ತಾಯಿ ಹಣತಿ ವಿಷಯದೊಳಗೆ ಸಿದ್ಧಟಿಗೆ ಒಳಗೆ ಬಳಕೆ ಮಾಡ್ಬೇಕಂದಾರ ನೋಡಿ, ಇದು ಪೇಚದ ಇಲ್ಲಿ.
ಹೌದು ಹೌದು.
ಹೊರಗಿಂದೆಲ್ಲ ಮಾತಾಡಕ್ಕೆ ಬರ್ತದ ಖರೆ, ಈ ಪೇಚದಂದು ಕಡೆಕಾಗದ ಬಹಳ ಕಠಿಣ ಅದ.
ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಆ ಹಿರಿ ಕಲಾವಿದರಿ ಪಾಳೆ ಹೊಕ್ಕದ.
ಹಾಡಿ ಹೌದು.
ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕತ್ತೆ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.